ಹೀಗೆ ಚಲ್ಲಾಟ ಇಲ್ಲಿಗೆ ಸಂಕಟ ಗಾದೆ ಮಾತ ತಿಳಿ ಮನದೋಣ. ಎಲ್ಲ ಸೂರ್ಯದ ತಪ್ಪಿದ ತಾಳ ಹರಿತಾವ ಕಣ್ಣೀರಾಗಿ ಹಳ್ಳ.
ಎಲ್ಲ ಸೂರಂದು ಎಲ್ಲ ಸೂರಂದು ಎಲ್ಲ ಸೂರಂದು ತಪ್ಪ್ಯಾದ
ಯಾರು ಹೌದು ಕರೆನ. ಎಲ್ಲ ಸೂರ್ಯನ ಎಲ್ಲ ಸೂರ್ಯನ ಹೆಣ್ಮಗಳು ಗಣಮಗಳು
ಎಲ್ಲ ಸುರ್ದು ಐತ್ಲೆ.
ಆ ದೈತದನ.
ಹೌದು.
ಇರ್ಲಿ. ಈಗಾಗಲೇ ಗಂಟೀಶ್ವರಾಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡಿ ಹೇಳಿ ಹೋದ್ರು.
ಹೋಗ್ಯಾರ ಹೋಗ್ಯಾರ.
ಜಗತ್ತಿನೊಳಗ ಆ ಮಾತೃದೇವೋಭವ ಮತ್ತು ಪಿತೃದೇವೋಭವ ಇಬ್ಬರು ಕೂಡ್ಕೊಂಡು ಪೂಜೆಗೊಂಡಾರ.
ಹೌದು.
ಜಗತ್ತಿನೊಳಗ ತಂದೆ ಶ್ರೇಷ್ಠ ಏನ ತಾಯಿ ಶ್ರೇಷ್ಠ,
ಏನ್ ಪಪ್ಪ ಶ್ರೇಷ್ಠ ಏನ್ ಮಮ್ಮಿ ಶ್ರೇಷ್ಠ?
ಏನ ಗಂಡ ಶ್ರೇಷ್ಠ ಏನ ಹೆಂಡತಿ ಶ್ರೇಷ್ಠ?
ಹೌದು.
ಹೌದಿಲ್ಲ?
ಹೌದುವಾ.
ಆ ಒಂದು ಹೆಣ್ಣು ಶ್ರೇಷ್ಠ ಏನ ಗಂಡು ಅನ್ನೋದು ಶ್ರೇಷ್ಠ ಮಾಡುವ ಒಳಗ
ಅನ್ನುವಂತ ವಾದನ್ನ
ಹೌದು.
ನಿನಗೊಂದು ಮಾತು ಹೇಳಿದ್ರು ಅವರು.
ಯಾರು ಹೇಳಿದ್ರಿವ?
ಏನಂತೇಳಿ, ಆ ಯಾಕಪ್ಪ ಇವತ್ತು ಎರಡು ಮ್ಯಾಲ್ಗಳು ಕೂಡ್ಸಾರಪ್ಪ ಅಂದ್ರ ಆ ಇವತ್ತು ಮುಗಳಿಹಾಳ ಮ್ಯಾಲಿಗೆ ವನವಾಸಕ್ಕೆ ಕಳಿಸುವಂತ ವ್ಯವಸ್ಥೆ ಬಾಜು ಮ್ಯಾಲವ್ರು ಮಾಡಬೇಕು ಅನ್ನುವಂತ ಮಾತನ್ನ ಗುರುಗಳು ಬಹಳ ಚಂದ ಹೇಳಿದ್ರು.
ಹಾ ಹಾ. ಹೌದು. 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 ಹೌದು, ನಾನು ವನವಾಸ ಕಳಿಸ್ತಾರತ್ತೀರ ಅವರು.
ಏ ಮಾಡು, ಕರೆ ಒಂದು ಮಾತು ಹೇಳ್ತೀನಿ.
ಹಾ ಹಾ. ಹೌದವಾ.
ಮಾತ ಹೇಳಿದ್ರೆ ಮಾತಿನಿಂದ ಮತ್ತನಾಗಿರಬಾರ್ದು, ಮಾತಿನಿಂದ ಗಾತಾಗಿರಬಾರ್ದು, ಹೊರತಾಗಿ ವಿಷಯ ವಿಷಯಾಂತರಾಗಿರಬಾರ್ದು.
ಹೌದು ಹೌದು.
ಕೌರವರು ನೂರ ಒಂದು ಮಂದಿದಾರ, ಪಂಚ ಪಾಂಡವರು ಐದು ಜನರ.
ಗಂಡಸರು ಇವರು ಗಂಡಸರು.
ಹೌದು ಹೌದು, ಗಂಡಸೂರು.
ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದಾ?
ಪಾಂಡವರು ಕೌರವರ ಕೈಯಾಗ ಸೋತ್ರು.
ಹೌದು.
ಸೋತ ಹದಿನಾಲ್ಕು ಹದಿಮೂರು ವರ್ಷ ವನವಾಸ ಮಾಡ್ರ ಬಂಧುಗಳೇ. ಇವರು ಗಂಡಸರು ಹೆಣ್ಮಕ್ಳು ವನವಾಸ ಮಾಡಿಲ್ರಿ.
ಗುರುಗಳ ಹೆಣ್ಮಕ್ಳು ವನವಾಸ ಮಾಡ್ಯಾರ,
ಹೌದಪ್ಪ ಹೌದು, ಇವ್ರು ಮಾಡ್ಯಾರ ಗಂಡಸೂರು.
ಗಂಡಸರು ಮಾಡ್ಯಾರ.
ಹೌದು.
ಇನ್ನೊಂದು ಪಾಲ್ ಹೇಳಿದವರು ಬರೇ ಒಂದೇ ಸಂದಿಗೆ ಅಟ್ಟಿ ಮಾತು ಬಿಡೋನು, ಯಾಕಂದ್ರೆ ಮುಂದಿನ ಸಂದಿಗೆ ನೀವು ಹೆಂಗ ಹೆಂಗ್ ಹೋಗ್ತದ ಹಂಗ ಹೋಗ್ಬೇಕಾಗ್ತದ.
ಏನಿವ? ಹೌದಾ? ಹೌದು ಹೌದು.
ಶರೀರ ಅನ್ನೋದು ಹೆಣ್ಣದ, ಆತ್ಮ ಅನ್ನೋದು ಒಳಗ ಗಂಡದ.
ಹೌದು. ಅದ ಇವ.
ಹೌದಿಲ್ಲ?
ಹೌದು.
ಇದರೊಳಗಿರ್ತಕ್ಕಂಥ ಎಲ್ಲವನ್ನುವಂಥದ ಗಂಡು ವಸ್ತು ಅದ.
ಹಾ ಹಾ.
ಇವತ್ತು ಮುಗಳಿಹಾಳ ಸುಮಿತ್ರ ನಾನು ಹಾಡ್ಲಿಕ್ಕೆ ಬಂದೀನಿ, ಹತ್ತು ಕಡೆ ಅವರು ಕೂಡ ಹಾಡ್ಲಿಕ್ಕೆ ಬಂದಾರ.
ಹೌದಾ? ಹೌದವ ಹೌದಾ.
ಹಾಡ್ಲಿಕ್ಕೆ ಬಂದಾರಂದ್ರ ಹೆಣ್ಣಿನ ಅಂಶ ಗಂಡಿನ ಅಂಶ ನನ್ನಲ್ಲಿನೂ ಅದ, ಅವರಲ್ಲಿ ಕೂಡ ಹೆಣ್ಣಿನ ಅಂಶ ಗಂಡಿನ ಅಂಶ ಅವರಲ್ಲಿಯೂ ಅದ.
ಹೌದು. ಐತಿವ ಐತಿ.
ವಿಶೇಷವಾದ ಗುರುಗಳು ಹಂಚಿಕೊಟ್ರು.
ಹಾ ಹಾ, ಏನಿವ?
ಮುಗಳಿಹಾಳ ಸುಮಿತ್ರ ಹೆಣ್ಮಗಳನ್ನೇ ಅದಾಳು ಅಂತ ತಿಳ್ಕೊಂಡು ಹೆಣ್ಣಿನ ಪಾತ್ರನೇ ನಮಗ ಕೊಟ್ಟಾರ.
ಹೌದು.
ಬಹಳ ವಿಚಾರ ಮಾಡಿ ಮಾತಾಡುವಂತ ಮಾತಿದು.
ಹೌದು ಹೌದು, ಕರೆ ಅದು ಮಾತ.
ಎಲ್ಲಾ ಕಡೆ ವಿಷಯ ಇಡ್ತಾರ, ಯಾರು ಹಿಡಿತೀರಿ ಹಿಡ್ರಿ ಅಂತ ಹೇಳ್ತಾರ.
ಹೌದು. ಆದ್ರೆ ಈಗ ಹಾಕಿಲ್ಲವ.
ಇಲ್ಲಿ ಹಂಗಾಗಲಿಲ್ಲ ವ್ಯವಹಾರ.
ಹೌದು.
ವಿಷಯ ಹೆಂಗ್ ಹಿಡ್ರವ್ರು?
ಒಂದು ಗಂಡ ಒಂದು ಹೆಣ್ಣ.
ಆದ್ರೆ ವಿಷಯ ಹಂಚೆ ಕೊಟ್ಟು ಬಿಟ್ಟಾರ.
ಅದು ಪಾಲ ಮಾಡಿಕೊಟ್ಟಾರ ಅವ್ರು.
ಹೆಣ್ಣು ಮಕ್ಕಳ ಪಾಲು ನಮಗ ಕೊಟ್ಟಾರಪ್ಪ ಅಂದ್ರ ನಮ್ಮ ಒಳಗ ಗಂಡು ಮಕ್ಕಳು ಇಲ್ಲಿ ಬಂದಿರಬಾರದು.
ಹೌದು. ಹೌದು, ದೋತ್ರ ಸೀರೆಗೆ ಟಚ್ ಆಗಬಾರ್ದು, ಸೀರೆ ದೋತ್ರಕ್ಕೆ ಟಚ್ ಆಗಬಾರ್ದು.
ಟಚ್ ಆಗಲಾರದೆ ಹೊತ್ತು ಮುಳುಗಿದ್ರೆ ಮಕ್ಕಳ ಹಡದ ದೈವ ಕೈಯಾಗ ಕೊಡ್ಬೇಕಾಗ್ಯದ.
ಹೌದು ಹೌದು, ಕರೆಯಾದ ಮಾತು.
ಹೌದಿಲ್ಲ?
ಹೌದಾ?
ಅದಕ್ಕೆ ಮುಂದಿನ ಸಂದಿನಾಗ ಹೆಂಗ್ಯಾಂಗ ಬರ್ತದ, ಯಾರ್ಯಾರ ವನವಾಸ, ಯಾರ್ಯಾರ ಎಲ್ಲೆಲ್ಲಿ ಸೋಗು ಮಾಡ್ರ ಗಂಡಸರು, ಹೌದಾ?
ಹೌದು ಹೌದು ಹೌದು
ಯಾರ್ಯಾರು ಎಲ್ಲೆಲ್ಲಿ ಸೋಗು ಮಾಡ್ರ ಅನ್ನುವಂಥದ್ದು ಮುಂದೆ ಮಾತಾಡೋಣ ಅನ್ನುವಂಥ ಮಾತನ್ನ ಇವತ್ತು ಮಾತು ಹೇಳಿದ್ರು ಕೂಡ ಹೆಣ್ಣಿನ ಪಾತ್ರ ನಾನು ಹಿಡಿದು ಮಾತಾಡ್ಲಿಕ್ಕೆ ಅಂದ್ರೆ
ಹೇಳಿ. ಹೌದಾ?
ಗಂಡು ಮಕ್ಕಳ ಮನಸ್ಸಿಗೆ ಪೆಟ್ಟು ಹತ್ತಿರಬಾರದು.
ಹೌದು ಹೌದು
ಮತ್ತೆ ಹೆಣ್ಮಕ್ಳ ಪಾತ್ರ ಅವನ್ನ ಅವ್ರ ಹೆಣ್ಮಕ್ಳನ್ನ ಅವ್ರು ಹಿಡಿದಾರಂದ್ರ ಹೆಣ್ಮಕ್ಳ ಮನಸ್ಸಿಗೆ ನೋವಾಗಿರಬಾರದು.
ಹೌದು. ಏ ಆಗ್ಬಾರ್ದು ಆಗ್ಬಾರ್ದು.
ಹೌದಿಲ್ಲ?
ಹೌದಾ?
ಹೆಣ್ಣ ಗಂಡದವ್ರ ವಿಷಯ ಮಾತಾಡ್ತಾರ, ಅವ್ರ ವಿಷಯ ಮಾತಾಡೋ ಲೈನೇ ಬೇರೆ.
ಹೌದಾ?
ಇವತ್ತು ನಾವು ಮಾರ್ಗದವ್ರು ಮಾತಾಡುವಂತ ಲೈನ್ ವ್ಯವಹಾರನೇ ಬೇರೆ.
ಹೌದು ಹೌದು ಹೌದು
ಹೌದಿಲ್ಲ? ಆ ಅದಕ್ಕೆ ನಡೆದಾಡ್ತಕ್ಕಂತ ಭೂಮಿ ತಾಯಿ ಹೆಣ್ಣದ, ಕುಣಿತ ಕುಡಿತಕ್ಕಂತ ನೀರು ಹೆಣ್ಣದ, ಈಗ ಉಣ್ತಕ್ಕಂತ ಅನ್ನ ಹೆಣ್ಣದ.
ಹೌದು. ಹೆಣ್ಣದ ಹೆಣ್ಣದ.
ಹೌದಿಲ್ಲ?
ಜ್ಞಾನ ಮಳಿ ಬೀಳುದು ಅದು ಹೆಣ್ಣದ.
ಆ ಹೆಣ್ಣ ನೀರನ್ನು ಹೆಣ್ಣದ.
ಹೌದು ಹೌದು ಹೌದು.
ಮತ್ತೆ ಈ ಶರೀರ ಹೆಣ್ಣದ. ನಮ್ಮ ಹಡೆದಿರ್ತಕ್ಕಂಥ ತಾಯಿ ಒಂಬತ್ತು ತಿಂಗಳ ಒಂಬತ್ತು ಹೆತ್ತು ಧರಣಿಗೆ ಬಿಟ್ಟಾಳ ತಾಯಿ ಹೆಣ್ಣದಳ.
ಅದಾಳು ಅದಾಳು.
ಮೊದಲಾಗ ಜೋಡಾಗಿ ಬಂದಾಳ, ಹೆಂಡತಿಯಾಗಿ ಹೆಣ್ಣದಾಗಿ ಬಂದಾಳ.
ಹೌದು ಹೌದು
ಲಾಲನೆ ಪಾಲನೆ ಪೋಷಣೆ ಮಾಡ್ತಕ್ಕಂಥ
ಅಕ್ಕ ತಂಗಿಯರು ಅನ್ನೋದು ಹೆಣ್ಣದ.
ಹೌದು.
ಇವತ್ತು ಜಾತ್ರೆ ನಡೆದುದು ಹೆಣ್ಣದ.
ಹೆಣ್ಣು ತಾಯಿ ಜಾತ್ರೆ.
ಆ ಹೆಣ್ಣಿನ ಪಾಟಿನೇ ಊಟ ಮಾಡಿಪ್ಪ ಅನ್ನ ಅನ್ನೋದು ಹೆಣ್ಣದ. ಅದನ್ನೇ ಊಟ ಮಾಡಿ ನಾವು ಊಟ ಮಾಡಿ
ಹಾಡ್ಲಿಕ್ಕತ್ತಿಪ್ಪ ಅಂದ್ರ
ಹೌದು.
ಅಲ್ಲಿಂದ ಇಲ್ಲಿ ಹೇಳ್ರಿ ಅವ್ರ ಗುರುಗಳು, ಯಾಕಂದ್ರ ರೊಕ್ಕ ತಗೊಂಡು ಬಂದ್ರಿ, ಅಪ್ಪಗಳು ರೊಕ್ಕ ಹಾಕಿರು.
ಹಾ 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 ಹಾ
ರೊಕ್ಕ ಅನ್ನೋದೇನು ಹೆಣ್ಣು ಏನ ಗಂಡು?
ಬೇಕಲ್ಲ.
ಹೌದಿಲ್ಲ?
ಹಣ ಹಣ ಅಂದ್ರೆ ಏನು? ಹಣ ಹಣ ಅಂದ್ರೆ ಹೆಣ ಬಾಯಿ ತೆರಿತತ್ತು.
ಲಕ್ಷ್ಮಿ, ಹಣ ಅಂದ್ರೆ ಲಕ್ಷ್ಮಿ. ಹಾ, ಹಣ ಅಂದ್ರೆ ಹಣ ಬಾಯಿ ತಿಂತಪ್ಪ.
ಹೌದಾ?
ಆ ರೊಕ್ಕ ಒಂದು ಬೆಕ್ಕದಂತ
ವಿಷಯ ಒಂದ್ ಇದ್ರಾಗಿರ್ಲಿ ಅದು.
ಹೌದಾ?
ಆ ಅದನ್ನ ಎತ್ತಿ ತಗೋತದ ಮನುಷ್ಯ.
ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕಾಗಿ
ಆ ಲಕ್ಷ್ಮಿ ಹಣ ಅಂದ್ರೆ ಲಕ್ಷ್ಮಿ.
ಲಕ್ಷ್ಮಿ ಹೆಣ್ಣ.
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಗೇನು ಬಟ್ಟೆಗೆ.
ಕನಕದಾಸರ ಮಾತು ಹೇಳಿದ್ರು,
ಹೌದು ಹೌದು
ನಾನು ಬಹಳ ಶಾಸ್ತ್ರ ಹೇಳ್ತೀನಿ, ಪುರಾಣ ಹೇಳ್ತೀನಿ, ಕೀರ್ತನ ಹೇಳ್ತೀನಿ, ನಾ ಡೊಳ್ಳಿನ ಹಾಡು ಹಾಡ್ತೀನಿ ತಿಳ್ಕೊಂಡು ಎಲ್ಲ ಮಾಡೋದು
ಹೌದು
ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ನಮ್ಮವ್ವ ರೊಕ್ಕದ ಸಲುವಾಗಿ ಮಾಡ್ಲಿಕ್ಕತ್ತಿದೀವಿ.
ಹೌದು ಹೌದು ಹೌದು
ನಮ್ಮ ಅವ್ವಂದಿದು.
ಹೌದಿಲ್ಲ?
ಹೌದು.
ರೊಕ್ಕ ಅನ್ನೋದು ಹೆಣ್ಣ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತನಾಡ್ಲಾರ್ದನೆ
ಹೇಳಿ. ಹೌದು
ಆ ಇನ್ನ ಯಾಕಂದ್ರೆ ಮುಂದೆ ತಳಪಾಯಿ ಮಾತಾಡೋನು ಅನ್ನ ಒಂದೇ
ಹೌದು.
ಹಾಡಿ ಮಕ್ಕಳು.
ಆಯ್ತು. ಆಯ್ತು.
ಜಗದಾಗ ಮುಗಳಳ ಮ್ಯಾಲ ರತ್ನಾಗಿ ಉಳಿತ ಮಾಣಿಕ್ಯ ಹೌಳ. ಕಾಂತಣ್ಣ ಮಾರ್ ಹೇಳಿ ಸೋನತ್ರ ತಿಳಿದ ಮಾಯದ ಮಗಳ.
ಸುಮಿತ್ರಾನ ಸಹಿತ ಹೊರದಾಗೆಲ್ಲ ದುರ್ಬಲೌರಿಗೆ ಮುರಿದಂಗ ಮುಳ್ಳ.
ಎಲ್ಲ. ಸುಮಿತ್ರಾನ ಸಹಿತ ಹುಡುಗಲ್ಲ
ದುರ್ಬಲೌರಿಗೆ ಮುರಿದಂಗ ಮುಳ್ಳ. ಹೆಣ್ಣಿಗೆ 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 ನೋಡಬ್ಯಾಡ ಕೇಳ, ಅಕ್ಕಿ ಕೈಯಾಗೆ ಯಾಕದಿಯಾಳ.
ಏ ಹೇ ಏ ಆಳ
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಅಕ್ಕಿ ಕೈಯಾಗ ಯಾಕದಿಯಾಳ.
ಏಳ. ಆಯಿ ಮರುತಿ ಮಯಕ ಹೆಣ್ಣ ಮಗಳ ಗೆಳಿಬ್ಯಾಡು ಕೆಗೆರೆ ಸರಳ. ಆಯಿ ಮರುತಿ ಮಯಕ ಹೆಣ್ಣ ಮಗಳ ಗೆಳಿಬ್ಯಾಡು ಕೆಗೆರೆ ಸರಳ. ಹೇಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕಾಗಿ ಆಳ. ಹೇಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕಾಗಿ ಆಳ.
ಆಕಿ ಕೈಯಾಗ ಯಾಕದಿಯಾಳ.